ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ. ಮರುಭೂಮಿಯ ಬಯಲಿನಲ್ಲಿ ಎಷ್ಟೇ ಚಿನ್ನವಿದ್ದರೂ ಬದುಕುಳಿಸುವ ಬೊಗಸೆ ನೀರು ಕೊಡುವ ಕೈಯೇ ದೇವರು. ಸಂತಸದ ಸಂತೆ ನಡೆಯಲು ಬೇಕು ಕಾರಣ ನೂರಾರು. ಖುಷಿಯೆಂಬುದು ಮನದ ಸ್ಥಿತಿಯು, ಉಳಿದದ್ದೆಲ್ಲ ಗಾಳಿಗೆ ತೂರು. ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ. ಸಿಗುವ ಆಸೆ ಮರುಭೂಮಿಯ ಮರೀಚಿಕೆ, ಸಿಗದೆಂಬ ಆ ಕೋಪ ಬರಡಾಗಿಸುವ ಧಗೆ. ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ. ಗಟ್ಟಿ ಹಿಡಿದುಕೊಂಡಷ್ಟು ನಮ್ಮ ಕೈಯೇ ನೋಯುವುದು. ಬಿಟ್ಟು ನೋಡು, ನಿನ್ನದಾದರೆ ನಿನ್ನನ್ನೇ ಬಂದು ಸೇರುವುದು. ಚಿಟ್ಟೆ ಹಿಡಿಯಲು ಬೆನ್ನಟ್ಟು ಸಿಗದೆ ಹಾರಿ ಹೋಗುವುದು. ಕಟ್ಟು ಸುಂದರ ಕೈತೋಟ ಹೂವಿಗಾಗಿ ಅದು ಮರಳುವುದು. ಎಲ್ಲಿ ಹುಡುಕುವೆ ನೀನು ಇಲ್ಲೇ ಇರುವಂಥ ಖುಷಿಯ ನೆರಳ ಬೆನ್ನರಸಿ ಹೊರಟೆ ಮುಂದೆ ಇರುವಾಗ ಸೂರ್ಯ.